ಹುಬ್ಬಳ್ಳಿಯ ಅಚ್ಚವಣ ಕಾಲೋನಿಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಒಟ್ಟು ಒಂಬತ್ತು ಜನ ಅಯ್ಯಪ್ಪ ಮಾಲಾಧಾರಿಗಳು ಗಾಯಗೊಂಡಿದ್ದರು. ಅದರಲ್ಲಿ ಇವತ್ತಿಗೆ ಆರು ಜನ ಮೃತರಾಗಿರ್ತಕ್ಕಂಥದ್ದು. ಆ ಆರು ಜನರ ಪೈಕಿ ಬಹುತೇಕ ಎಲ್ಲರೂ ಕೂಡ ತಂದೆ ತಾಯಿಗೆ ಒಬ್ಬರೇ ಮಕ್ಕಳಾಗಿರ್ತಕ್ಕಂಥದ್ದು. ಕಳೆದ ಮೂರು ದಿನಗಳಿಂದ ರಾಜು ಮೋಗೇರಿಯನ್ನು ಮೃತಪಟ್ಟಿದ್ದರು, ಚಿಕಿತ್ಸೆ ಫಲಿಸದೆ. ಅವರು ಕೂಡ ತಂದೆ ತಾಯಿಗೆ ಒಬ್ಬರೇ ಮಕ್ಕಳು. ಸದ್ಯ ಇವತ್ತು ಅವರ ಮನೆಯಲ್ಲಿ ಅವರ ಕಾರ್ಯವನ್ನು ಮಾಡ್ತಿದ್ದಾರೆ. ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ರಾಜು ಮೋಗೇರಿಗೆ ಇಷ್ಟವಾದಂತಹ ಪದಾರ್ಥಗಳನ್ನಿಟ್ಟು ಅವರ ತಾಯಿ ಪೂಜೆ ಮಾಡ್ತಿದ್ದಾರೆ. ತಾಯಿಗೆ ಒಬ್ಬನೇ ಮಗ ಮತ್ತು ಯಾರೂ ಬೇರೆ ಹೆಣ್ಮಕ್ಳು ಕೂಡ ಇಲ್ಲ. ಅವರ ತಂದೆನೂ ಕೂ ಸುಮಾರು ಹತ್ತು ವರ್ಷಗಳ ಹಿಂದೆ ಅವರ ತಂದೆ ಕೃಷ್ಣ ಏನಿರ್ತಾರೆ, ಅವರು ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು. ತಾಯಿ ಬೇಡ ಅಂದರೂ ಕೂಡ ಈ ಬಾರಿ ಆತ ಮಾಲೆ ಹಾಕಿರ್ತಾನೆ. ಒಂಬತ್ತನೇ ತರಗತಿ ಓದಿರ್ತಾರೆ. ತಾಯಿ ಬಹಳ ಹತ್ತನೇ ತರಗತಿ ಮುಗಿಸು, ಚೆನ್ನಾಗಿ ಓದು, ಆಮೇಲೆ ಮಾಲೆ ಹಾಕಿ ಅಂತ ಹೇಳಿರ್ತಾರೆ. ಆದರೂ ಕೂಡ ಆತ ಮಾಲೆಯನ್ನು ಧರಿಸಿರ್ತಾನೆ. ಕಳೆದ ಇಪ್ಪತ್ತೆರಡರಂದು ಅಚ್ಚವಣ ಕಾಲೋನಿಯಲ್ಲಿ ಏನು ಸಿಲಿಂಡರ್ ಸ್ಫೋಟ ಆಗುತ್ತೆ, ಆ ಸ್ಫೋಟದಲ್ಲಿ ಗಂಭೀರ ಗಾಯಗೊಂಡು ಕಳೆದ ಮೂರು ದಿನಗಳಿಂದ ನೀವು ದೃಶ್ಯಗಳಲ್ಲಿ ನೋಡ್ತಿರ್ತಕ್ಕಂತಹ ಮೋಗೇರಿ ಏನಿದ್ದಾರೆ ಅವರು ಮೃತಪಟ್ಟಿರ್ತಕ್ಕಂಥದ್ದು. ಇಲ್ಲಿ ನಾನು ಅವ್ರ ತಾಯಿ ಇದ್ದಾರೆ, ಅವ್ರ ತಾಯಿಯನ್ನು ಮಾತಾಡಿಸ್ತೀನಿ. ಜೊತೆಗೆ ಈತ ಪುನೀತ್ ರಾಜ್ಕುಮಾರ್ ಅಭಿಮಾನಿಯಾಗಿದ್ದ ಅನ್ನೋದನ್ನು ಕೂಡ ಹೇಳ್ತಾರೆ. ಆ ತಂದೆ ಫೋಟೋ ಜೊತೆಗೆ ಆತ ಪುನೀತ್ ರಾಜ್ಕುಮಾರ್ ಅವರ ಫೋಟೋವನ್ನು ಕೂಡ ಹಾಕಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು. ಅವರ ತಂದೆಗೆ ಪೂಜೆ ಮಾಡೋದಲ್ಲದೆ ಪುನೀತ್ ರಾಜ್ಕುಮಾರ್ ಅವ್ರಿಗೂ ಈತ ಪೂಜೆಯನ್ನು ಮಾಡ್ತಿದ್ದಂತೆ. ಪುನೀತ್ ರಾಜ್ಕುಮಾರ್ ಅವರ ಪಕ್ಕಾ ಅಭಿಮಾನಿಯಾಗಿದ್ದ ಈತ ಮನೆಯಲ್ಲಿ ಈತ ಹತ್ತನೇ ತರಗತಿ ಮುಗಿದ ಬಳಿಕ ಒಂದು ಮಾಲೆಯನ್ನು ಧರಿಸಲಿ ಅಂತ ಹೇಳಿ ತಂದೆ ಮತ್ತು ಅವರು ಮನೆಯಲ್ಲಿ ಅವರ ತಾಯಿ ಮತ್ತು ಅಜ್ಜಿ ಅವರು ಒಂದು ಹಣವನ್ನು ಕೂಡಿಟ್ಟಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ಬೋದು. ಇದೇ ಹಣವನ್ನು ಅವ್ರಿಗೆ ಮುಡಿಪಾಗಿ ಇಟ್ಟು ನೀನು ಟೆಂತ್ ಮುಗಿದ ಬಳಿಕ ಒಂದು ಮಾಲೆಯನ್ನು ಹಾಕಂತ ಹೇಳಿರ್ತಾರೆ. ಆದರೂ ಕೂಡ ಈ ಬಾಲಕ ಕೇಳಿರಲಿಲ್ಲ. ಈ ಬಾರಿ ಮಾಲೆಯನ್ನು ಧರಿಸಿರ್ತಾನೆ. ಈಗ ನಾನು ಅವ್ರ ತಾಯಿಯವ್ರನ್ನ ಮಾತಾಡಿಸ್ತೀನಿ. ಅಮ್ಮ, ಒಬ್ಬನೇ ಮಗ ಇದ್ದ, ಏನು ಹೇಳ್ತೀರಿ?
ಒಬ್ಬನ ರೀ ಸರ ನನ್ನ ಮಗ ರೀ. ನಾನು ಹತ್ತನೇತದ ರಿಜಲ್ಟ್ ತಗೋ ಹತ್ತನೇ ಹತ್ತನೇತ ರಿಜಲ್ಟ್ ತಗೋ ತೊಗೊಂಡ್ ಕ್ಯಾಸ ಸ್ವಲ್ಪ ಇದನ್ನು ಮುಂದೆ ಮಾಡು, ಅಯ್ಯಪ್ಪ ಆಗುವಂತಿಪ್ಪ, ನಿನಗೆ ಚಲೋ ಮಾಡ್ತಾನೆ ಅಂತ ನಾ ಅಂದೆ ರೀ. ಅಂದ್ಗುಟ್ಕಂದ್ರೆ ಅವ ಏನಂದ ರೀ, ಇಲ್ಲ ನಾ ಆಗವನವ್ವ, ನೀ ಆಗು ಇಷ್ಟ ನಾ ಆಗೋದಕ್ಕೆ ಇಷ್ಟ ಐತಿಲ್ಲ ನಿನಗೆ, ಆಗಲಿಲ್ಲ ಅಂದ್ ಆಗುದಿಲ್ಲ ಅಂತ ಕೊಡೋದು ರೊಕ್ಕದ ಆಗ ನಾ ಅಯ್ಯಪ್ಪನ ಆಗ್ತಾನೆ ಆಗ್ತಾನೆ, ನಿನಗೆ ಇಷ್ಟ ಇದ್ರೆ ಹೇಳು, ಇಲ್ಲಂದ್ರೆ ಇಲ್ಲ.
ನೀವು ಬೇಡ ಅಂದ್ರೆ ಈ ಸಲ?
ಬ್ಯಾಡ ಅನ್ಲಿಲ್ಲ ರೀ ಸರ್, ನಾವು ಹೋದ ವರ್ಷ ಅಂದಿದ್ದೆ ರೀ.
ಹಾಂ
ಈ ವರ್ಷ ಅವ ಎಲ್ಲ ಬಣ್ಣ ಹಚ್ಚುನು ಅಂದ್ ಹಚ್ಚಾಕ ಪ್ರಯತ್ನ ಮಾಡಿದ ರೀ.
ಹ್ಞೂ
ನಾ ಮುಂದೆ ನಾ ಬ್ಯಾಡ ಅಂದ್ರೆ ನನ್ನ ಮಗಗೆ ಏನಾರು ತೊಂದರೆ ಆಗಿತ್ತಂತ ನಾನು ಸುಮ್ಮನಾದೆ ರೀ.
ಹ್ಞೂ
ನಾನು ಏನಂದೆ ರೀ, ಮುಂದೆ ಎಂಟು ದಿನ ಬಿಟ್ಟು ಹಾಕನು ನಾನು ಅಂದೆ ರೀ. ನಾ ಇವತ್ತು ಮಾಲೆ ಹಾಕಿ ನಾಳೆ ಬುಧವಾರ ಮಾಲೆ ಹಾಕ್ತಾನೆ, ನಿನ್ಗೆ ಇಷ್ಟ ಐತಿಲ್ಲ ಹೇಳಂದ ರೀ. ಅಂದ್ಗುಟ್ಕ ಇಲ್ಲಪ್ಪ, ನಾನು ನಿನಗೇನು ಹಂಗೇನಿಲ್ಲ, ಆಗ್ತಾನೆ ಅಂದ್ರೆ ಆಗ ಅಯ್ಯಪ್ಪ ಚಲೋ ಮಾಡ್ತಾನೆ ನಿನಗೆ, ಅವ್ನ ವ್ರತ ಮಾಡ ಅಂತ ನಾ ಅಂದೆ ರೀ. ಅಂದ್ಗುಟ್ಕಂದ್ರೆ ನಿನಗೆ ಆಗ್ತತೆ ಅಂದ್ರೆ ಹೇಳವ್ವ, ಇಲ್ಲಿಲ್ಲ ಅಂದ್ರೆ ನಾನು ಹೆಂಗಾರು ಮಾಡಿ ಮಾಲೆ ಆಗತ್ತಾನೆ ಅಂತ ಹಠ ಮಾಡಿದ ರೀ.
ಇಲ್ಲ, ಈಗ ನಿಮ್ಗೆ ಈತ ಒಬ್ಬನೇ ಮಗ ಮತ್ತು ಹೆಣ್ಮಕ್ಳು ಯಾರೂ ಇಲ್ಲ?
ಯಾರು ಇಲ್ಲ ರೀ ಸರ, ಇಲ್ಲಿ ಮನ್ಯಾಗ ಕೇಳ್ರಿ ನೀವು. ಅಂದಿಂದ್ರಿ ನಾವು ಒಳ್ಳೆ ಏನು ಮಾಡಿದೆ ರೀ, ಹ್ಞೂ ಅಂದೆ ರೀ. ಅಂದು ಸ್ವಲ್ಪ ಮುಂದಕ್ಕೆ ಎಂಟು ದಿನಕ್ಕೆ ಹಾಕಪ್ಪ, ಇವತ್ತು ಬುಧವಾರ ಐತಿ, ನಾಳೆ ಬುಧವಾರ ಹಾಕಂದ್ರೆ ಆಗೋದಿಲ್ಲ, ಇದೇ ಬುಧವಾರ ಹಾಕ್ತಾನೆ ಅಂತ ಹಠ ಮಾಡಿದ ರೀ. ನಮ್ಮ ಅಣ್ಣನ ಮಕ್ಳಿಗೆ ಹೇಳಿದ ರೀ, ಮಾಮ ಹಿಂಗಪ್ಪ ಅಂತಂದ್ರೆ, ಇಲ್ಲ ಮುಂದಿನ ವರ್ಷ ಆಗೋಣ ಇಬ್ಬರು ಕೂಡಿ, ಎರಡು ಮಂದಿ ನಾನು ಹಾಕ್ತೇನೆ ಅಂತಂದ್ರೆ, ಇಲ್ಲ ನೀ ಹೆಂಗೆ ಹತ್ತನೇತಕ್ಕೆ ಹಾಕಿ ಮಾಮ, ನಾನು ಹಂಗೆ ಹತ್ತನೇತಕ್ಕೆ ಅಯ್ಯಪ್ಪನ ಹಾಕ್ತೇನೆ ಆಗಿ ಕ್ಯಾಸ ನಾನು ಇದು ಅಯ್ಯಪ್ಪನ ವ್ರತ ಮಾಡೋಣ ಅಂತ ಹಠ ಮಾಡಿದ್ದಾರೆ. ಹ್ಞೂ ಅಂತ ಹಾಕ್ಸಿದ್ರಿ. ಹಾಕಿಸಿಂದ ಮನೆಗೆ ಬರೋರು ಅವ್ರ ಅಜ್ಜ ಅಮ್ಮನ ಕಾ ಪಾದ ಸ್ವಾಮಿ ಮಾಡೋರು, ಮಾತಾಡೋರು. ಯಾವಾಗಾರ ಒಮ್ಮೆ ರೀ ಒನ್ ಟೈಮ್ ಅಲ್ಲಿ ಪ್ಯಾಟಿಗೆ ಬರೋರು, ಅವ್ವ ಸ್ವಾಮಿ ಸ್ವಲ್ಪ ಕಾಯಿಪಲ್ಲೆ ಕೊಡಿರಿ, ಅವ್ವ ಸ್ವಾಮಿ ನನಗೆ ಸ್ವಲ್ಪ ರೊಕ್ಕ ಖರ್ಚು ಕೊಡಿರಿ. ಅವ್ನು ನೂರು ರೂಪಾಯಿ ಬೇಡ್ರಿ, ನಾ ಎರಡು ನೂರು ರೂಪಾಯಿ ಎರಡು ನೂರು ರೂಪಾಯಿ ಬೇಡ್ರಿ ಮುನ್ನೂರು ರೂಪಾಯಿ ಕೊಡ್ತಿದ್ದೆ ನನ್ನ ಮಗ. ನನ್ನ ಮಗ ಎಕಡೆ ಚಲೋ ಇರಲಿ, ತಿನ್ನಲಿ, ನನಗಿರುವ ಒಬ್ಬನ ಮಗ ಅಂತೇಳ್ರಿ. ಅವ್ನ ಸಲ ನಾ ಕಷ್ಟಬಿಟ್ಟು ಕಾಯಿಪಲ್ಲೆ ಮಾರ್ತಿದ್ದೆ ರೀ. ನಾ ದುಡು ಗಾಡಿಯಾಗ ಕಾಯಿಪಲ್ಲೆ ತೊಗೊಂಬರೋದು ನೋಡ್ರಿ. ನಾ ಸಾಲಿಂತ್ರ ಸ್ಕೂಲಿಂತ್ರ ಬಂದಿಂದ ಪಾಟಿ ಚೀಲ ಅವ್ರ ಅಕ್ಕನ ಕೈ ಕೊಟ್ಟವು, ನಮ್ಮ ಅಕ್ಕನ ಮಗಳ ಕೈ ಕೊಟ್ಟವ್ರಿ. ಓಡಿ ಬಂದು ನನಗೆ ಕಾಯಿಪಲ್ಲೆ ದುಡ್ಕೊಂಡು ಬರ್ತಿತ್ತು ರೀ. ಓಣ್ಯಾಗ ಎಲ್ಲರೂ ಅದ ಮರಗುದ್ರಿ ನನ್ನ.
ಕಾಯಿಪಲ್ಯ ಮಾರಿ ಅವ್ನು ಓದಿಸ್ತಿದ್ರಿ?
ಹ್ಞೂ ರೀ, ಕಾಯಿಪಲ್ಲೆ ಮಾರೇ ರೀ ಕಟ್ಟಿ ಮನೆ ಸಾಲ್ಯಾಗ ರೀ. ಎಚ್ ಎಮ್ ಮೇಡಮರ್, ನಾ ಇಲ್ಲಿ ಇದ್ದೇ ಬರ್ತೀವಿ ಸಾಲಿಗೆ ಹಚ್ಚಿದ್ದೆ ರೀ. ಕ ಎಚ್ ಎಮ್ ಮೇಡಮರ್ ಏನಂದ್ರು, ಇಲ್ಲ ನಮ್ಮ ಸಾಲಿಗೆ ಹಾಕ, ನಮ್ಮ ನಿನ್ನ ಮಗನ ಭಾಳ ಶಾನೆ ಮಾಡಿಕೊಡ್ತಾನೆ ಅಂದ್ರಿ. ಹ್ಞೂ ಅಂತ ಹಚ್ಚಿದೆ ರೀ. ಅವ್ರು ಭಾಳ ಪ್ರೀತಿ ಇದ್ರಿ, ಸರ್ ಟೀಚರ್ ಎಲ್ಲ ಭಾಳ ಪ್ರೀತಿ ಇದ್ರು ನನ್ನ ಮಗನ ಮೇಲೆ. ತಂದೆ ತಾ ತಂದಿಲ್ಲದ ಮಗ.